ಬಂಧುಗಳೇ, ಇದನ್ನ ಏನು ಇತ್ತೀಚಿನ ಪಹಲ್ಗಾಮ್ ಅಟ್ಯಾಕ್ನಲ್ಲಿ ನಾವೆಲ್ಲರೂ ದೇಶಾದ್ಯಂತ ಎಲ್ಲರೂ ಸಹ ಬಾಧೆಗೆ ಈಡಾಗಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಕೋಲಾರದ ಶಾಸಕರು ಹೇಳಿರುವಂತಹ ಪತ್ರಿಕಾಗೋಷ್ಠಿಗಳಲ್ಲಿ ಆಗಿರುವಂತಹ ವಿಚಾರಗಳ ಬಗ್ಗೆ ಯಾರೋ ಒಬ್ಬ ವ್ಯಕ್ತಿ ಫೇಸ್ಬುಕ್ಕಲ್ಲಿ ಅದನ್ನು ಸಮರ್ಥಿಸ್ಕೊಂಡು ಒಂದು ಪೋಸ್ಟನ್ನು ಹಾಕಿರ್ತಾರೆ. ಆ ಒಂದು ಪೋಸ್ಟಿಗೆ ಮುಳಬಾಗಲ್ ತಾಲೂಕಿನ ಕಸಿವರೆಡ್ಡಳ್ಳಿ ರಾಜಾ ಕೆ we are ಎಂಬಾತ ಆ ಪೋಸ್ಟನ್ನು ಸಮರ್ಥಿಸ್ಕೊಳ್ಳೋ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿ ಜೆ ಪಿಯ ಅದೇ ರೀತಿಯಲ್ಲಿ ದೇಶಾದ್ಯಂತ ಜನರನ್ನ ಕಷ್ಟಕ್ಕೆ, ಜನರ ಕಷ್ಟನ ಮಾಧ್ಯಮಗಳಲ್ಲಿ ತೋರಿಸುವಂತಹ ಮಾಧ್ಯಮದವ್ರನ್ನ ಎಂದು ಹೇಳುತ್ತಾ ಬಂದಿದ್ದಾರೆ. ಇದು ಈ ಹೇಳಿಕೆ ಇದೇನು ಮೊದಲ ಬಾರಿ ಅಲ್ಲ, ಎರಡನೇ ಬಾರಿ ಅಲ್ಲ. ಸುಮಾರು ಎಲ್ಲ ಪೋಸ್ಟ್ಗಳಲ್ಲೂ ಅವರು ಟೀಕೆ ಮಾಡುವಂಥದ್ದು ಜಾಸ್ತಿ ಆಗಿದೆ. ಆ ಟೀಕೆ ಮಾಡೋದನ್ನು ನಿಲ್ಲಿಸೋದಕ್ಕೆ ನಾವು ಯಾಕೆ ಕಾನೂನು ಕೈಗೆ ತಗೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮುಳಬಾಗಿಲು ನಗರ ಠಾಣೆಗೆ ಬಂದು ಅವ್ರ ಮೇಲೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಮುಳಬಾಗಿಲು ನಗರದ ನಿರೀಕ್ಷಕರು ಸಹ ಇದ್ರ ಬಗ್ಗೆ ಕ್ರಮ ತಗೊಂತೀವಿ ಅಂತೇಳಿ ಹೇಳಿದ್ದಾರೆ. ಇನ್ನು ಮುಂದೆ ಈ ರೀತಿಯೆಲ್ಲ ಮಾತಾಡೋದು ತುಂಬ ಸಮನ್ವಯ ಅಲ್ಲ. ನೀವು ಪದಬಳಕೆ ಮಾಡಿರೋ ರೀತಿ ನಾವು ಪದ ಪದಬಳಕೆ ಮಾಡೋದು ತುಂಬ ಹೊತ್ತು ತಗೊಳ್ಳಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ನಮಗೆ ಆ ಒಂದು ಸಂಸ್ಕೃತಿಯನ್ನು ಹೇಳ್ಕೊಟ್ಟಿಲ್ಲ. ನಿಮ್ಮ ಸಂಸ್ಕೃತಿಯನ್ನು, ಭಾರತ ದೇಶದ ಸಂಸ್ಕೃತಿಯನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನವನ್ನು ಯಾವ ರೀತಿ ಯಾವ ರೀತಿ ಪದಬಳಕೆ ಮಾಡಬೇಕು ಅಂತ ಹೇಳುತ್ತಾ ತಾವು ತಿಳ್ಕೊಬೇಕಂತ ಹೇಳ್ಬಿಟ್ಟು ಈ ಒಂದು ಸೂಚನೆಯನ್ನು ನಿಮ್ಗೆ ಈ ಮೂಲಕ ಕೊಡ್ತಾ ಇದ್ದೀವಿ.